ಅಧಿಕಾರ ಯಾರು ನಡೆಸ್ತಾ ಇದ್ದಾರೆ? ಜನಸಂಖ್ಯೆ 55%, ಆದರೆ ಅಧಿಕಾರದಲ್ಲಿರೋದು ಕೇವಲ 4%. ಇದೇನ ಸಾಮಾಜಿಕ ನ್ಯಾಯ? ರಾಜ್ಯಸಭೆಯಲ್ಲಿ ಸರ್ಕಾರನೇ ನೀಡಿರುವಂಥ ಅಂಕಿಅಂಶಗಳು ಇವತ್ತು ನಮ್ಮ ದೇಶದ ಆಡಳಿತ ವ್ಯವಸ್ಥೆಯ ಅಸಲಿ ಮುಖವನ್ನು ಬಯಲು ಮಾಡಿವೆ. ನಾವು ಪ್ರಜಾಪ್ರಭುತ್ವದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಘೋಷಣೆಯನ್ನ ಕೂಗ್ತೀವಿ. ಆದರೆ ದೇಶದ ಅಸಲಿ ಅಧಿಕಾರ ಇರುವಂಥ IAS ಮತ್ತು IPS ಅಧಿಕಾರಿಗಳ ಪಟ್ಟಿಯನ್ನ ಒಮ್ಮೆ ನೋಡಿ. ಅಲ್ಲಿ ಶೋಷಿತ ವರ್ಗಗಳಿಗೆ ಸಿಕ್ಕಿರುವಂಥ ಪಾಲು ಎಷ್ಟು ಗೊತ್ತಾ? ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಹಿಂದುಳಿದ ವರ್ಗ ಅಂದ್ರೆ OBCಗಳ ಪಾಲು ಸುಮಾರು 55%ರಷ್ಟಿದೆ. ಆದರೆ ಆಡಳಿತದ ಚುಕ್ಕಾಣಿ ಹಿಡಿಯುವಂಥ ಈ IAS ಅಧಿಕಾರಿಗಳಲ್ಲಿ OBCಗಳ ಸಂಖ್ಯೆ ಎಷ್ಟಿದೆ ಅನ್ನೋದು ಗೊತ್ತಾ ನಿಮಗೆ? ಕೇವಲ 4.3% ಮಾತ್ರ. ಇನ್ನು ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆ ಆದಂಥ IPSನಲ್ಲಿರೋದು ಬರೀ 5.5% ಜನ ಮಾತ್ರನೇ. ವಿದೇಶಾಂಗ ಸೇವೆಯಾದಂಥ IFSನಲ್ಲೂ ಕೂಡ 10% ಗಡಿ ದಾಟಿಲ್ಲ. ಹಾಗೆ ಮತ್ತೊಂದು ಕಡೆಗೆ ಸಾಮಾನ್ಯ ವರ್ಗದ ಅಂದ್ರೆ ಜನರಲ್ ಕೆಟಗರಿಯ ಜನರು IASನಲ್ಲಿ 92%ರಷ್ಟು, ಮತ್ತೆ IPSನಲ್ಲಿ 90%ರಷ್ಟು, ಮತ್ತೆ IFSನಲ್ಲಿ 82%ರಷ್ಟು ಸ್ಥಾನಗಳನ್ನು ಹೊಂದಿದ್ದಾರೆ. ದೇಶದ ಜನಸಂಖ್ಯೆಯಲ್ಲಿ 80%ಕ್ಕಿಂತನೂ ಹೆಚ್ಚಿರುವಂತಹ OBC, SC ಮತ್ತು ST ಜನರಿಗೆ ಅಧಿಕಾರದಲ್ಲಿ ಸಿಕ್ಕಿರುವಂತಹ ಪಾಲು ಯಾಕಿಷ್ಟು ಕಡಿಮೆ? ಇದು ಪ್ರಾತಿನಿಧ್ಯನೋ ಅಥವಾ ವ್ಯವಸ್ಥಿತವಾಗಿ ಹೊರತಳ್ಳುವಿಕೆಯೋ? ಕೆಳಮಟ್ಟದ ಕೆಲಸಗಳಿಗೆ ಈ ವರ್ಗದ ಜನ ಬೇಕು, ಆದರೆ ನಿರ್ಧಾರ ತೆಗೆದುಕೊಳ್ಳುವಂಥ ಉನ್ನತ ಹುದ್ದೆಗಳಿಗೆ ಬಂದಾಗ ಇವರನ್ನು ಯಾಕೆ ದೂರ ಇಡ್ಲಾಗ್ತಾ ಇದೆ? ಅರ್ಹತೆ ಅನ್ನೋದು ಕೇವಲ ಒಂದು ವರ್ಗಕ್ಕೇ ಸೀಮಿತನಾ ಇದು? ಇಷ್ಟು ವರ್ಷಗಳ ನಂತರ ಕೂಡ ಸಾಮಾಜಿಕ ನ್ಯಾಯ ಯಾಕೆ ಕೇವಲ ಭಾಷಣಕ್ಕೆ ಮಾತ್ರನೇ ಸೀಮಿತ ಆಗಿದೆ? ಹಿಂದುಳಿದ ವರ್ಗಗಳ ಯುವಕರು ಕೂಡ ಈ ತಾರತಮ್ಯದ ವ್ಯವಸ್ಥೆಯ ಬಲಿಪಶುಗಳಾಗಿದ್ದಾರೆ. ಪ್ರತಿಭೆ ಇದ್ರೂ ಕೂಡ ಸರಿಯಾದ ಅವಕಾಶಗಳು ಸಿಗದೇನೆ, ಮೀಸಲಾತಿ ಇದ್ರೂ ಕೂಡ ಅದನ್ನ ಸರಿಯಾಗಿ ಜಾರಿ ಮಾಡದೇನೆ ಒಂದು ದೊಡ್ಡ ಸಮುದಾಯವನ್ನೇ ಅಧಿಕಾರದಿಂದ ದೂರ ಇಡಲಾಗಿದೆ. ಬ್ಯೂರೋಕ್ರಸಿ ಅನ್ನೋದು ದೇಶದ ಬೆನ್ನೆಲುಬು. ಅಲ್ಲಿ ಎಲ್ಲ ವರ್ಗದವರಿಗೂ ಸಮಾನ ಪಾಲು ಸಿಗದ ಹೊರತು ದೇಶದ ಅಭಿವೃದ್ಧಿ ಸಮಾನವಾಗಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸಂಸತ್ತಿನಲ್ಲೇ ಈ ಡೇಟಾ ಸಿಕ್ಕಿದೆ ಅಂತ ಅಂದ್ರೆ ಇದು ಸುಳ್ಳಾಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಇಷ್ಟೊಂದು ಅಸಮಾನತೆಯನ್ನ ಇಟ್ಕೊಂಡು ವಿಶ್ವದ ದೊಡ್ಡ ಪ್ರಜಾಪ್ರಭುತ್ವ ಅಂತ ಹೇಗೆ ಹೆಮ್ಮೆ ಪಡೋದಕ್ಕೆ ಸಾಧ್ಯ ಇದೆ? ಈ ಅಸಮಾನತೆಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ? ಈ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನೂ VarthaBharati ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮತ್ತು ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ, ಅದ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಮೆಂಟ್ ಮಾಡಿ, ಮತ್ತು ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. Thank you.